ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗೆ ಅಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಗುರು ಉಚ್ಚ ಸ್ಥಾನದಲ್ಲಿದೆ. ಸುಖಸ್ಥಾನ, ಮಾತೃಸ್ಥಾನ, ವಾಹನಕ್ಕಾಗಲಿ, ಫ್ಲ್ಯಾಟ್ ತೊಗೊಳೋದಕ್ಕಾಗಲಿ, ನಿಮ್ಮ ನೆಮ್ಮದಿಗಾಗಲಿ, ಸೊ ಈ ಹತ್ತನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ ಮಕರ ರಾಶಿ ಮೇಲೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಾಗಲಿ ಈ ಎಲ್ಲ ವಿಷಯಗಳಲ್ಲೂ ನಿಮಗೆ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಕೃಷಿಗಾಗಲಿ, ಈಗ ನಾಲ್ಕನೇ ಮನೆ ಕೃಷಿ ತೋರಿಸುತ್ತೆ, ಚಂದ್ರನ ಮನೆ, ಅಲ್ಲಿ ನಮಗೆ ಗುರು ಉಚ್ಚನ ಸ್ಥಾನದಲ್ಲಿದೆ ಚಂದ್ರನ ಮನೆಯಲ್ಲಿ. ಹಾಗಾಗಿ ಕೃಷಿ ಕೂಡ ಯಾರ್ಯಾರು ಮೇಷರಾಶಿ ಕೃಷಿ ಮಾಡ್ತೀರಾ ಅವ್ರಿಗೂ ಅತ್ಯುತ್ತಮ ಫಲ ಸಿಗುತ್ತೆ. ನವೆಂಬರ್ ರಾಶಿಯಲ್ಲಿ ಫಲ ಚೆನ್ನಾಗಿದೆ. ಯಾರ್ಯಾರು ಗುರುಗಳು ಅಥವಾ ಸ್ಕೂಲ್ ನಡೆಸ್ತಾ ಇದ್ದೀರಾ, ಟೀಚರ್ಸ್ ಆಗಿದ್ದೀರಾ, ಎಜುಕೇಷನ್ ಸೆಕ್ಟರಲ್ಲಿದ್ದೀರಾ, ಇವ್ರಿಗೆಲ್ಲ ತುಂಬ ಚೆನ್ನಾಗಿದೆ. ಮೇಷರಾಶಿಯವರು ಆರ್ಕಿಟೆಕ್ಟ್ಸ್ ಆಗ್ಬೋದು, ಅಡ್ವೊಕೇಟ್ಸ್ ಆಗ್ಬೋದು, ಎಲ್ಲ ರೀತಿ. ಯಾಕಂದರೆ ಕರ್ಮಸ್ಥಾನ ನೋಡ್ತಿದೆ, 10ನೇ ಮನೆ ನೋಡ್ತಿರೋದ್ರಿಂದ ತುಂಬ ಚೆನ್ನಾಗಿದೆ. ಗುರು ಪೊಸಿಷನ್ ಇವಾಗ ನಮಗೆ ಉಚ್ಚ ಸ್ಥಾನದಲ್ಲಿರೋದು ನವೆಂಬರ್ ಗುರುವಿಂದ. ನಂತರ ಬಂದಾಗ ನಾವು ಗುರು ದೃಷ್ಟಿ ಎಲ್ಲಿ ಬೀಳ್ತಾ ಇದೆ? ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬೀಳ್ತಿದೆ, ಕರ್ಕಾಟಕ ರಾಶಿಯಿಂದ ಪಂಚಮ ದೃಷ್ಟಿ ಅಷ್ಟಮ ಆಗುತ್ತೆ. ಸೊ ಏನಾದರೂ ಕ್ರೋನಿಕಲ್ ಡಿಸೀಸ್ ಅಂದರೆ ತುಂಬ ದಿವಸದಿಂದ ರೋಗದಲ್ಲಿ ಒದ್ದಾಡ್ತಿದ್ರೆ ಈ ನವೆಂಬರಲ್ಲಿ ಸುಧಾರಿಸ್ಕೊಳೋ ಅಂತ ಚಾನ್ಸ್ ಸಿಗುತ್ತೆ. ಯಾರನ್ನ ಒಳ್ಳೆ ಡಾಕ್ಟ್ರು ಅಥವಾ ಒಳ್ಳೆ ಔಷಧಿ ಸಿಕ್ಕಿ ಅದರಿಂದ ನಿಮಗೆ ಆರೋಗ್ಯ ವೃದ್ಧಿ ಆಗುವಂಥ ಚಾನ್ಸಸ್ ಇರುತ್ತೆ. ದುಃಖಗಳು ಕಡಿಮೆ ಆಗುತ್ತೆ. ಅಷ್ಟಮದ ಮೇಲೆ ಯಾವಾಗ ಉಚ್ಚ ಗುರು ದೃಷ್ಟಿ ಬೀಳುತ್ತೋ ನಿಮಗೆ ಸ್ವಲ್ಪ ದುಃಖ ನಿವಾರಣೆ ಆಗುತ್ತೆ. ನಂತರ ನೋಡಿ, ಗುರುವಿನ ದೃಷ್ಟಿ ಕರ್ಮಸ್ಥಾನದ ಮೇಲೆ ಬೀಳ್ತಾ ಇದೆ. ಸೊ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ಸೊ ನೀವು ಇಷ್ಟು ದಿವಸ ಮೂರನೇ ಮನೆ ಪ್ರಯತ್ನಗಳು ಏನೇನು ಪಟ್ಟಿದ್ದೀರೋ ಅದಕ್ಕೆ ಫಲಗಳು ಸಿಗುವಂಥ ಚಾನ್ಸಸ್ ಇರುತ್ತೆ. ಕೆಲಸದಲ್ಲಿ ಏನಾದರೂ ಉತ್ತಮ ಬದಲಾವಣೆ ಆಗುತ್ತೆ. ಅಷ್ಟಮದ ಮೇಲೆ ಯಾವಾಗ ದೃಷ್ಟಿ ಬಿತ್ತೋ ನಿಮಗೆ ಟ್ರಾನ್ಸ್ಫಾರ್ಮೇಷನ್ ಅಂದರೆ ಬದಲಾವಣೆ, ಉತ್ತಮಕ್ಕಾಗಿ ಬದಲಾವಣೆ ಚಾನ್ಸ್ ಇದೆ. ಮೇಷ ರಾಶಿಯವರಿಗೆ ಈಗ ನವೆಂಬರ್ 20 ಆದಮೇಲೆ ಸಾಡೆ ಸಾತಿ ಇದು ಪ್ರಭಾವ ಹೆಚ್ಚಾಗುತ್ತೆ. ಸೊ ಅದಕ್ಕೆ ಈಗ ಈ ಸದ್ವಿನಿಯೋಗ ಪಡಿಸ್ಕೊಳ್ಬೇಕು ಈ ಸಮಯನ. ಯಾವ ಥರ ಸದ್ವಿನಿಯೋಗ ಪಡಿಸ್ಕೋತೀರಾ ಅಂದರೆ ದೊಡ್ಡ ದೊಡ್ಡ ಹೂಡಿಕೆಗಳನ್ನ ಅವಾಯ್ಡ್ ಮಾಡಿ, ಸ್ವಲ್ಪ ಹಣಕಾಸನ್ನ ಉಳಿಸಿ, ಈ ಸಿಗುವಂಥ ಆಪರ್ಚುನಿಟಿನ ಗಟ್ಟಿಯಾಗಿ ಇಟ್ಕೊಳ್ಳಿ. ತಿರಸ್ಕಾರ ಮಾಡಿ ಕೆಲಸ ಬಿಡೋದು ಈ ಥರ ಎಲ್ಲ ಮಾಡಬೇಡಿ. ನಿಮಗೆ ಮುಂಬರುವ ದಿನಗಳಿಗೆ ಈ ಬರುವಂಥ ಆಪರ್ಚುನಿಟಿನ ಸದ್ವಿನಿಯೋಗ ಪಡಿಸ್ಕೋಬೇಕಾಗುತ್ತೆ. ನಂತರ ನಮಗೆ ಇವಾಗ ನೋಡಿ, ಮಂಗಳ ಸ್ವಸ್ಥಾನ ಅಷ್ಟಮದಲ್ಲಿ. ಸೊ ಅಷ್ಟಮದಲ್ಲಿದ್ದಾಗ ನಮಗೆ ಸಪ್ತಮ ದೃಷ್ಟಿ ಎರಡನೇ ಮನೆ ಮೇಲೆ ಬೀಳ್ತಿದ್ದಾಗ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ BP variation ಆಗುವಂಥ ಚಾನ್ಸಸ್ ಇರುತ್ತೆ ಅಷ್ಟಮದಲ್ಲಿದ್ದಾಗ. ಸೊ ಬುಧ ಕೂಡ ಜೊತೆಯಲ್ಲಿದ್ದಾಗ ಅಷ್ಟಮದಲ್ಲಿ ಬುಧ ನೋಡಿ 8ನೇ ಭಾವದಲ್ಲಿ ನಿಮಗೆ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಬಿಡುತ್ತೆ ನವೆಂಬರ್ ತಿಂಗಳಲ್ಲಿ. ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ ಕೊಡುತ್ತೆ, ಸಣ್ಣ ಪುಟ್ಟ ಪ್ರವಾಸಗಳಿಂದ ಲಾಭಗಳನ್ನು ಕೊಡುತ್ತೆ. ಬುಧನ ಅಷ್ಟಮದಲ್ಲಿ ಚೆನ್ನಾಗಿ ಕೊಟ್ಟರು ಕುಜ ಅಷ್ಟಮದಲ್ಲಿದ್ದಾಗ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳೋದ್ರಿಂದ ಸ್ವಲ್ಪ ಕೋಪತಾಪಗಳು ಹೆಚ್ಚಾಗುತ್ತೆ, BP ಬರುವಂಥ ಚಾನ್ಸಸ್ ಇರುತ್ತೆ. ಅದನ್ನ ಎಚ್ಚರಿಕೆ ವಹಿಸಬೇಕು. ನಂತರ ನಮಗೆ ಶುಕ್ರ ಸಪ್ತಮದಲ್ಲಿದೆ. ನಿಮ್ಗೆ ಎರಡನೇ ಮನೆ ಅಧಿಪತಿ ಸಪ್ತಮಾಧಿಪತಿ ಸಪ್ತಮದಲ್ಲಿದೆ. ಸೊ ವ್ಯಾಪಾರದಲ್ಲಿ ವೃದ್ಧಿ, ಪ್ರೀತಿ ಪ್ರೇಮದಲ್ಲಿ ಲಾಭ, ಸೊ ಹಣಕಾಸಿನಲ್ಲಿ ನಿಮಗೆ ಅತ್ಯುತ್ತಮವಾಗಿದೆ. ಸೊ ಎಲ್ಲ ರೀತಿಯೂ ಶುಕ್ರ ಬಲ ಚೆನ್ನಾಗಿದೆ ನಿಮಗೆ. ಸೊ ಕುಜ ಸ್ವಸ್ಥಾನದಲ್ಲಿದೆ, ಗುರು ನಾಲ್ಕನೇ ಮನೆ ಕೇಂದ್ರದಲ್ಲಿ ಉಚ್ಚನಾಗಿದ್ದಾನೆ. ಓವರ್ ಆಲ್ ಆಗಿ ತಗೊಂಡ್ರೆ ಮೇಷರಾಶಿಗೆ ಈ ನವೆಂಬರ್ ಮಾಸ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಸೂರ್ಯನು ಕೂಡ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ನಿಮಗೆ ಒಂದು ಸಮಾಧಾನಕರವಾದ ರಿಸಲ್ಟ್ ಕೊಡುತ್ತೆ. ಆದರೆ ಅಷ್ಟಮಕ್ಕೆ ಹೋದಾಗ ಸ್ವಲ್ಪ ಶರೀರ ಪೀಡೆ ಕೊಡ್ಬೋದು, ಅಂದರೆ ದೇಹದಲ್ಲಿ ನೋವು ಕೊಡ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನೋಡಿ, ನರ್ವಸ್ ವೀಕ್ನೆಸ್ ಕೊಡ್ಬೋದು, ಯಾಕಂದ್ರೆ ಮತ್ತೆ ಅಲ್ಲಿ ಅಷ್ಟಮದಲ್ಲಿ ಬುಧನ ಜೊತೆ ಸೇರ್ಕೊಳ್ಳುತ್ತೆ. ಸೊ ಅವು ಎರಡು ಫೈರಿ ಗ್ರಹ ಅಷ್ಟಮದಲ್ಲಿದ್ದು ಎರಡನೇ ಮನೆಯಲ್ಲಿದ್ದಾಗ ಕುಟುಂಬದಲ್ಲಿ ವಾಗ್ವಾದ ನಡೀಬೋದು ನವೆಂಬರ್ ಎರಡನೇ ಮಾಸದಲ್ಲಿ ಅಥವಾ ನವೆಂಬರ್ ಪೂರ್ತಿನೂ. ಯಾಕಂದ್ರೆ ಕುಜ ಕೂಡ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳ್ತಿದೆ. ಸೊ ಇದು ಓವರ್ ಆಲ್ ತಗೊಂಡಾಗ ನೀವು ಮಾತಿನ ಮೇಲೆ ಎಚ್ಚರಿಕೆ, ಕುಟುಂಬದಲ್ಲಿ ವಾಗ್ವಾದ ಮಾಡಬೇಡಿ. ಇದೆರಡನ್ನ ನೀವು ಯೋಚನೆ ಮಾಡಿಬಿಟ್ರೆ ಇನ್ನು ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮೇಷರಾಶಿಯವರಿಗೆ ಪರಿಹಾರ ಹೇಳಬೇಕು ಅಂತಂದ್ರೆ ನೋಡಿ, ಕುಜ ಅಷ್ಟಮದಲ್ಲಿ ನಿಮ್ಮ ರಾಶಿಯಾಧಿಪತಿ, ಅದಕ್ಕೋಸ್ಕರ ಸುಬ್ರಹ್ಮಣ್ಯನ ಸ್ತೋತ್ರ ಹೇಳಿ. ಓಂ ಸ್ಕಂದಾಯ ನಮಃ, ಗುಹಾಯ ನಮಃ, ಕಾರ್ತಿಕೇಯಾಯ ನಮಃ, ಸ್ಕಂದಾಯ ನಮಃ ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ತೊಗರಿ ಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡಿ. ಅಣ್ಣ ತಮ್ಮಂದ್ರನ್ನ ಕರೆದು ಒಂದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ನೀವು ಕುಜ ಪರಿಹಾರ ಆಗುತ್ತೆ. ಸೊ ಇನ್ನು ನವೆಂಬರ್ ಸೆಕೆಂಡ್ ಹಾಫಲ್ಲಿ ಅಂದರೆ ಎರಡನೇ ಭಾಗದಲ್ಲಿ ಸೂರ್ಯ ಅಷ್ಟಮಕ್ಕೆ ಹೋದಾಗ ನೀವು ಸೂರ್ಯನ ಬೆಳಕು ಬೆಳಗ್ಗೆ ಅರ್ಲಿ ಮಾರ್ನಿಂಗು ಸೂರ್ಯನ ಬೆಳಕು ನಿಮ್ಮ ಮೇಲೆ ಬೀಳೋ ಥರ ಬೆಳಗ್ಗೆ ಬೇಗ ಎದ್ದು ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಸೂರ್ಯನಾರಾಯಣನಿಗೆ ಅಷ್ಟೋತ್ತರಗಳು ಓದ್ತಾ ಇದ್ರೆ ಖಂಡಿತ ಸೂರ್ಯನಾರಾಯಣಂದು ಫಲ ನಿಮಗೆ ಸಿಗುತ್ತೆ, ಆ ದೋಷಗಳ ಪರಿಹಾರ ಆಗುತ್ತೆ. ತಂದೆ ಸೇವೆ ಮಾಡಿ, ಅದರಿಂದ ಕೂಡ ಸೂರ್ಯ ನಿಮಗೆ ಸಂತೃಪ್ತಿ ಫಲಗಳನ್ನು ಕೊಡುತ್ತೆ. ಸೊ ಓವರ್ ಆಲ್ ತಗೊಂಡಾಗ ಮೇಷರಾಶಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನವೆಂಬರ್ ಮಾಸ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.